yeah ಪಟ್ಟಣಗಳಲ್ಲಿ ನಗರಗಳಲ್ಲಿ ಬ್ಯಾನರ್ ಗಳನ್ನ ಅಳವಡಿಸಿದಾಗ ಆ ಕಾರ್ಯಕ್ರಮಗಳು ಮುಗಿದ ನಂತರ ಬ್ಯಾನರ್ ಗಳನ್ನ ಪೌರ ಕಾರ್ಮಿಕರು ತೆರವುಗೊಳಿಸುತ್ತಾರೆ ಆದ್ರೆ ಇಲ್ಲೊಂದು ಕಡೆ ಅಂದ್ರೆ ಹಾವೇರಿ ಜಿಲ್ಲೆಯಲ್ಲೇ ಹಾವೇರಿ ಜಿಲ್ಲೆಯ ಹಾವೇರಿ ಪಟ್ಟಣದಲ್ಲಿ ಇಲ್ಲೋರುವ ವ್ಯಕ್ತಿ ತನ್ನ ಬರ್ತ್ಡೇಗಾಗಿ ಬ್ಯಾನರ್ ಗಳನ್ನ ಅಳವಡಿಸಿದ್ದ ಅಲ್ಲಿನ ಪೌರ ಕಾರ್ಮಿಕರು ಹೋಗಿ ಅವುಗಳನ್ನ ತೆರವುಗೊಳಿಸಿದ್ದರು ಇದೀಗ ತೆರವುಗೊಳಿಸಿದಂತಹ ಪೌರ ಕಾರ್ಮಿಕ ರಾಜು ಯಲ್ಲಪ್ಪ ದೊಡ್ಡಮನಿ ಎಂಬುವರ ಮೇಲೆ ಪುಂಡರ ಗುಂಪೊಂದು ಹಲ್ಲೆ ನಡೆಸಿದೆ ಈ ಒಂದು ದೃಶ್ಯಗಳು ಸಿಸಿ ಕ್ಯಾಮೆರಾ ರಾಡ್ ಕೋಲುಗಳಿಂದಲೂ ಬಂದು ನಡೆಸಿರ್ತಕ್ಕಂತಹದ್ದು ಇದು ಹಾವೇರಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಈ ಒಂದು ಪುಂಡರ ಗ್ಯಾಂಗ್ ಇಲ್ಲಿ ಬ್ಯಾನರ್ ಗಳನ್ನ ಅಳವಡಿಸಲಾಗಿದ್ದಂತ ಅಕ್ಷತಾ ಕೆಸಿ ಎಂಬುವರ ಕಡೆಯವರು ಅಂತ ಹೇಳಲಾಗ್ತಾ ಇದೆ ಅಕ್ಷತಾ ಕೆ ಸಿ ಸೇರಿದಂತೆ ಅಲ್ಲೇ ಮಾಡಿದಂತವರ ಮೇಲೆ ಇದೀಗ ಪೊಲೀಸ್ನವರು ಪ್ರಕರಣವನ್ನ ದಾಖಲಿಸಿಕೊಳ್ಳಲು ಹಿಂದೇಟು ಹಾಕ್ತಿದ್ದಾರಂತೆ ಅಕ್ಷತಾ ಕೆ ಸಿ ಎನ್ನುವಂಥವರು ಈಗ ಹಾವೇರಿ ಪಟ್ಟಣದಲ್ಲಿ ಅಷ್ಟು ಪ್ರಭಾವಿಗಳಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಆದ್ರೆ ಅಲ್ಲಿಗೆ ಒಳಗಾಗಿರ್ತಕ್ಕಂತಹ ರಾಜು ಎಲ್ಲಪ್ಪ ದಡ್ಡ ಮನೆ ಎನ್ನುವಂತವರು ಗಂಭೀರ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ